Greater Mysuru ಅನ್ನುವಂಥದ್ದು ಹೇಳಕ್ಕೆ ಕೊಡೋದಲ್ಲ, ಅದನ್ನೊಂದು ಮಾಡಬೇಕು ಅಂತ ಹೊರಟ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಬರೋ ಖರ್ಚು ಮಾಡಬೇಕಾಗತ್ತೆ.
ಇದು ಅವೈಜ್ಞಾನಿಕ ಅಲ್ವಾ? ಇದು ವೈಜ್ಞಾನಿಕವಾಗಿ ಏನಾದ್ರು ಮಾಡಿದ್ರೆ ಈ ರೀತಿ ಮಾಡಕ್ ಬರಕ್ಕೆ ಆಗ್ತಿತ್ತ ಇದು? ಹಾಗಾಗಿ ವೈಜ್ಞಾನಿಕವಾಗಿ ನೀವು ವಾರ್ಡ್ಗಳನ್ನ ವಿಂಗಡಣೆ ಮಾಡಬೇಕು. ಅದಾದ್ಮೇಲೆ ಅಭಿವೃದ್ಧಿ ಕೆಲಸಕ್ಕೆ ಏನೇನಾಗಬೇಕೋ ಆ ಸೌಕರ್ಯಗಳನ್ನ ಕೊಡಲೇಬೇಕಾಗತ್ತೆ.
ಮೈಸೂರಿನಲ್ಲಿ ಜೆ ಡಿ ಎಸ್ನ ಬೇರುಗಳು ಸಾಕಷ್ಟು ಗಟ್ಟಿಯಾಗಿದ್ದಾವೆ.
ಪಕ್ಷ ಗಟ್ಟಿಯಾಗಬೇಕು, ಪಕ್ಷ ಬೆಳಿಬೇಕು. ಈಗ ಒಂದು ಪಕ್ಷ ಒಂದು ಬೆಳಿಬೇಕು ಅಂತ ಅಂದರೆ ನಾವು ಎಲ್ಲ ಅಂಗಗಳನ್ನು ನೋಡಬೇಕಾಗತ್ತೆ.
ರಾಜ್ಯ ರಾಜಕಾರಣದಲ್ಲಿ ಜೆ ಡಿ ಎಸ್ ಈಗ ಒಂದು ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿನ ಬಳಿಕ ಕಾರ್ಯಕರ್ತರಲ್ಲಿ ಒಂದಷ್ಟು ಹತಾಶೆ, ನಾಯಕರಲ್ಲೂ ಕೂಡ ಒಂದಷ್ಟು ಯಾಕೆ ಹೀಗಾಯಿತು ಅನ್ನುವಂತಹ ಪರಿಸ್ಥಿತಿ ಇದೆ. ಮತ್ತು ಕೆಲವರು ನಾಯಕರು ಆ ಕಡೆ ಈ ಕಡೆ ಅನ್ನುವಂಥದ್ರಿದ್ದಾರೆ. ಇನ್ನು ಮುಖ್ಯವಾಗಿ ಮೈಸೂರಿನಲ್ಲಿ ಜೆ ಡಿ ಎಸ್ನ ಬೇರುಗಳು ಸಾಕಷ್ಟು ಗಟ್ಟಿಯಾಗಿದ್ದಾವೆ. ಗಟ್ಟಿಯಾಗಿದ್ದರೂ ಕೂಡ ಒಂದಷ್ಟು ಒಡಕಿನ ಪರಿಸ್ಥಿತಿ, ಮುಂದೇನು ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ಮೈಸೂರಿನ ಜೆ ಡಿ ಎಸ್ ಮುಖಂಡರು ಮಾಜಿ ಮೇಯರ್ ಅಂತ ಆರ್ ಲಿಂಗಪ್ಪ ಅವರನ್ನು ನಾನು ಮಾತಾಡಿಸ್ತೀನಿ. Sir, Chamaraja J D S ಪಾಲಿಗೆ, ಅದರಲ್ಲೂ ಕಾರ್ಪೊರೇಟರ್ಗಳು ನಿಮ್ಮವರೇ ಹೈಯೆಸ್ಟು ಯಾವಾಗಲೂ ಗೆದ್ದು ಬರ್ತಾ ಇರುವಂಥದ್ದು. ಆ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಕಾಂಗ್ರೆಸ್ನವರಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮುಂದಿನ ಕಾರ್ಪೊರೇಷನ್ ಎಲೆಕ್ಷನ್ಗೆ ಅಥವಾ ಮುಂದಿನ ಎಲೆಕ್ಷನ್ಗಳಿಗೆ ಚಾಮರಾಜದಲ್ಲಿ ಯಾವ ರೀತಿ ಸಿದ್ಧತೆ ನಡೀತಾ ಇದೆ ಸರ್?
ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಚಾಮರಾಜ ಕ್ಷೇತ್ರದಲ್ಲಿ ನಾವು ನೋಂದಣಿ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಪಕ್ಷಕ್ಕೆ ನಾವು ನೋಂದಣಿ ಮಾಡ್ಕೊಂಡದೇ ಕಾರ್ಯಕರ್ತಗಳನ್ನ ಹೆಚ್ಚಿಸುವಂಥದ್ದು, ಪಕ್ಷನ ಗಟ್ಟಿ ಮಾಡುವಂಥದ್ದು, ಮತ್ತು ನಾವು ಬೂತ್ ಕಮಿಟಿ ಏನಿದೆ ಆ ಬೂತ್ ಕಮಿಟಿಗಳನ್ನ ಬಿಗಿ ಮಾಡುವಂಥ ಕೆಲಸದಲ್ಲಿ ಆ ನಿಟ್ಟಿನಲ್ಲಿ ಇವತ್ತು ನೋಂದಣಿ ಕೆಲಸವನ್ನು ಶುರು ಮಾಡಿದ್ದೇವೆ.
ಅಂದರೆ ಇದು ಪೂರ್ತಿ ಮೈಸೂರಿನ ಎಲ್ಲ ಕ್ಷೇತ್ರಗಳಲ್ಲೂ ಇದು ವಿಸ್ತರಿಸುತ್ತಾ, ಎಲ್ಲ ಕ್ಷೇತ್ರಗಳಲ್ಲೂ ಹೆಚ್ಚಿನ ಕಾರ್ಯಕರ್ತರನ್ನ ಪಕ್ಷಕ್ಕೆ ನೋಂದಣಿ ಮಾಡಿಕೊಂಡು ಪಕ್ಷ ಸಂಘಟನೆ ನಿಲ್ಸ ಸಂಘಟಿಸುವ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡ್ತೀರಾ ಅಂತ?
ಖಂಡಿತವಾಗಲೂ ಅದೇ ಉದ್ದೇಶಕ್ಕೋಸ್ಕರನೇ ಇದು ಬರೀ ಚಾಮರಾಜ ಒಂದೇ ಅಂತಂತಲ್ಲ, ನಮಗೆ ಈಗ ಚಾಮರಾಜ ಕ್ಷೇತ್ರ, ಕೆ ಆರ್ ಕ್ಷೇತ್ರ, ಎನ್ ಆರ್ ಕ್ಷೇತ್ರ, ಚಾಮುಂಡೇಶ್ವರಿ ಇಷ್ಟು ಬರ್ತದೆ. ಇಷ್ಟರಲ್ಲೂ ಕೂಡ ನಾವು ನೋಂದಣಿ ಕೆಲಸವನ್ನು ಶುರು ಮಾಡಿದ್ದೀವಿ. ಮತ್ತು ಎಲ್ಲ ಕಾರ್ಯಕರ್ತಗಳನ್ನ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಒಗ್ಗಟ್ಟುತನದಿಂದ ಪಕ್ಷವನ್ನು ಗಟ್ಟಿ ಮಾಡೋದಕ್ಕೆ ಹೊರಟಿದ್ದೀವಿ. ಈಗ
ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಿಖಿಲ್ ಕುಮಾರಸ್ವಾಮಿಯವರ ಚನ್ನಪಟ್ಟಣದಲ್ಲಿ ಸ್ಪರ್ಧೆ ಮಾಡಿದ್ದಾಗ ಅತಿ ಹೆಚ್ಚಾಗಿ ಮೈಸೂರಿನ ಎಲ್ಲ ನಾಯಕರುಗಳು ತಂಡೋಪತಂಡವಾಗಿ ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲೇ ಕೂತು ಪ್ರಚಾರ ಮಾಡಿ ಬಂದಿದ್ರಿ. ತಮಗೂ ಕೂಡ ಸಾಕಷ್ಟು ಜವಾಬ್ದಾರಿಯನ್ನು ಕೊಟ್ಟಿದ್ರು. ತಾವು ಕೂಡ ಹಗಲು ರಾತ್ರಿ ಅಲ್ಲೋಗಿ ದುಡಿದಿದ್ರಿ. ಹೀಗಿದ್ರೂ ಕೂಡ ಸೋಲಾಯಿತು. ಈ ಸೋಲಿನ ನಿರೀಕ್ಷೆ ಮಾಡಿದ್ರಾ ಅಥವಾ ಈ ಸೋಲಿನಿಂದ ಪಕ್ಷಕ್ಕಾಗಿರೋ ಡ್ಯಾಮೇಜ್ ಏನು ಸರ್?
ಇದು ಯಾವಾಗ್ಲೂ ಗೆಲುವು ಸೋಲು ಅನ್ನೋದು ಇದ್ದೇ ಇರ್ತದೆ. ಒಬ್ಬ ಮನುಷ್ಯ ನಿಂತ್ಕೊಂಡ್ಮೇಲೆ ಸೋಲು ಗೆಲುವು ಇದ್ದೇ ಇರ್ತದೆ. ಇವತ್ತು ಸೋತ ಅಂತಂದ ತಕ್ಷಣ ಅವ್ರೇನು ಮನೆ ಕುಳಿತುಕೊಳ್ಳೋದೇನೋ ಸರಿ ಇರೋದಿಲ್ಲ. ಮುಂದೆ ಬಂದಾಗ ಜನ ಅದನ್ನು ತಿಳ್ಕೊತಾರೆ, ತಿಳ್ಕೊಂಡದನ್ನೇ ಕೆಲಸ ಮಾಡೋದು ಮಾಡೇ ಮಾಡ್ತಾರೆ. ಇದು ಯಾವತ್ತಿದ್ರೂ ಸೋಲೆ ಮುಂದಿನಿಗೆ ಗೆಲುವು ಅಂತಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಆದರೆ ಇಲ್ಲಿ ಮೈಸೂರು ನಗರದಲ್ಲೂ ಕೂಡ ಅವರ ಅಭಿಮಾನಿಗಳು ಇರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಒಬ್ಬ ಯುವಕ, ಮುಂದಿನ ದಿನಗಳಲ್ಲಿ ಒಳ್ಳೆ ನಾಯಕ ಆಗುವಂಥವ್ರು, ಅವ್ರು ಗೆಲ್ಲಬೇಕು ಅನ್ನೋದು ನಮ್ಮ ಎಲ್ಲರ ಮನಸ್ಸಲ್ಲಿ ಇತ್ತು. ಹಾಗಾಗಿ ಎಲ್ಲರೂ ಒಗ್ಗಟ್ಟಿಂದ ಕೆಲಸ ಮಾಡಿದ್ರು. ಆದರೆ ಅಲ್ಲಿ ಏನು ತೀರ್ಮಾನ ತಗೋತಾರೋ ಅದಕ್ಕೆಲ್ಲ ನಾವು ತಲೆ ಬಗ್ಲೇಬೇಕಾಗತ್ತೆ, ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ ನಾವು.
ಅಂದರೆ ಈ ಸೋಲು ಮುಂದಿನ ದಿನಗಳಲ್ಲಿ ನಿಖಿಲ್ ಅವ್ರನ್ನ ಮತ್ತಷ್ಟು ಗಟ್ಟಿ ಮಾಡುತ್ತೆ, ಒಳ್ಳೆ ಒಳ್ಳೆ ಅವಕಾಶಗಳನ್ನ ಅವ್ರು ತಂದ್ಕೊಡುತ್ತೆ ಅಂತ ಅನ್ಸುತ್ತೆ ತಮಗೆ?
ನಿಜವಾಗ್ಲೂ ಖಂಡಿತವಾಗಲೂ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ಏಕೆ ಅಂತ ಅಂದರೆ ಅವ್ರನ್ನ ಈಗಾಗಲೇ ನಾವು ಪಕ್ಷದಲ್ಲಿ ರಾಜ್ಯ ಅಧ್ಯಕ್ಷರನ್ನ ಮಾಡಬೇಕು ಅಂತಂತೇಳಿ ಈಗಾಗಲೇ ಹೊರಟಿದ್ದೀವಿ. ಅದಕ್ಕೆ ಎಲ್ಲ ಪೂರ್ತಿ ಇಡೀ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಕೂಡ ಯಾವುದೇ ರೀತಿಯಿಂದ ಭಿನ್ನಾಭಿಪ್ರಾಯ ಇಲ್ಲದಂತಾನೆ ಒಬ್ಬ ಯುವಕನ ಕೊಟ್ಟರೆ ಅವ್ನು ಕೆಲಸ ಮಾಡ್ತಾನೆ, ಓಡಾಡ್ತಾರೆ ಅಂತೇಳಿ. ಏಕೆ ಅಂತಂದರೆ ನಿಖಿಲ್ ಕುಮಾರಸ್ವಾಮಿಯವರು ನಿಜವಾಗಲೂ ಹೇಳೋದಾದರೆ ತುಂಬ ಒಳ್ಳೆ ಮನಸ್ಸು, ಅವರಿಗೆ ಒಳ್ಳೆ ವ್ಯಕ್ತಿತ್ವ ಇದೆ, ಸೌಜನ್ಯವಾಗಿ ಮಾತಾಡ್ತಾರೆ ಎಲ್ಲರ ಹತ್ರನೂ, ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಮಾತಾಡೋದ್ರಿಂದ ಅವ್ರು ಕಂಡ್ರೆ ಎಲ್ಲರಿಗೂ ಅಭಿಮಾನ ಇದೆ. ಆ ಅಭಿಮಾನನೇ ನಮಗೆ ಪಕ್ಷ ಗಟ್ಟಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಅಂದರೆ ಜೆ ಡಿ ಎಸ್ಗೆ ಬೇರೆ ಆಯ್ಕೆ ಇಲ್ವಾ ಅಂತ ಅಂತ ಅಂದರೆ ದೇವೇಗೌಡರು ದೇವೇಗೌಡರು ಬಿಟ್ಟರೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಬಿಟ್ಟರೆ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿನ, ಬೇರೆ ಆಯ್ಕೆಗಳಿಲ್ವಾ ಅಂತ?
ಇಲ್ಲ, ಆಯ್ಕೆಗಿಂತ ಇಲ್ಲಿ ನಮಗೆ ಪಕ್ಷ ಗಟ್ಟಿಯಾಗಬೇಕು, ಪಕ್ಷ ಬೆಳಿಬೇಕು. ಈಗ ಒಂದು ಪಕ್ಷ ಒಂದು ಬೆಳಿಬೇಕು ಅಂತ ಅಂದರೆ ನಾವು ಎಲ್ಲ ಅಂಗಗಳನ್ನು ನೋಡಬೇಕಾಗತ್ತೆ. ಯಾವುದೇ ರೀತಿಯಿಂದ ಬರೀ ಒಬ್ಬ ವ್ಯಕ್ತಿಯಿಂದ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ನಿಮ್ಗೆ ಗೊತ್ತಿರೋ ಪಕ್ಷ ಒಂದು ಬೆಳೆಸ್ಬೇಕಾದ್ರೆ ಅದನ್ನು ಈ ಹಿಂದೆ ನಾವೆಲ್ಲ ಅದಕ್ಕೆ ಸೌಕರ್ಯಗಳು ಏನೇನು ಬೇಕು ಅನ್ನೋದೆಲ್ಲನೂ ಬೇಕಾಗತ್ತೆ. ಅದನ್ನೆಲ್ಲವನ್ನು ನೋಡ್ಕೊಂಡೇ ಒಬ್ಬನ್ನ ನಾವು ಒಬ್ಬ ವ್ಯಕ್ತಿನ ಆರಿಸ್ಬೇಕಾಗತ್ತೆ. ಹಾಗಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಸೂಕ್ತ ಅದಕ್ಕೆ ಅದನ್ನು ಎಲ್ಲನೂ ನಿಭಾಯಿಸ್ಕೊಂಡು ಪಕ್ಷವನ್ನು ಸಂಘಟನೆ ಮಾಡಿಕೊಂಡು ಪಕ್ಷದಲ್ಲಿ ಏನೇ ತೊಂದರೆ ಇದ್ರೂ ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಜವಾಬ್ದಾರಿಯನ್ನು ಕೊಡಬೇಕು ಅಂತಂತೇಳಿ ನಾವಾದರೂ ಕೂಡ ಬಯಸ್ತೇವೆ.
ಸರ್, ಈಗ ಮೈಸೂರಿನ ವಿಚಾರಕ್ಕೆ ಬರೋದಾದರೆ ಪಾಲಿಕೆ ಅಂದರೆ ಎಲೆಕ್ಟೆಡ್ ಪ್ರತಿನಿಧಿಗಳು ಕಂಪ್ಲೀಟ್ ಆಗಿ ಒಂದು ವರ್ಷ ಆಗೋಯ್ತು, ಒಂದು ವರ್ಷದ ಮೇಲಾಯಿತು ಚುನಾವಣೆ ನಡೆದು, ನಡೆಸಬೇಕಾಗಿದ್ದು ಇಷ್ಟರಲ್ಲಿ, ಆದರೂ ಕೂಡ ಚುನಾವಣೆ ನಡೆದಿಲ್ಲ. ಇದರಿಂದ ಅಭಿವೃದ್ಧಿ ಕುಂಠಿತ ಆಗ್ತಿಲ್ವಾ? ಏನು ಸರ್ ಮುಂದಿನ ಭವಿಷ್ಯ ಪಾಲಿಕೆಯದ್ದು?
ನೀವು ಹೇಳ್ದಾಗೆ ಎಲೆಕ್ಷನ್ ಮುಗೀತಿದ್ದಾಗೇನೆ ಎಲೆಕ್ಷನ್ ಮಾಡಬೇಕು. ಆದರೆ ಇವರು ಈ ಎಲೆಕ್ಷನ್ ಮಾಡದೇ ಇರೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಇದು ಈ ಅಧಿಕಾರಿಗಳಿಗೆ ಒಂದು ಸರ್ವಾಧಿಕಾರ ಕೊಟ್ಟಂಗೆ ಆಗುತ್ತೆ. ಇದರಿಂದ ಜನಗಳಿಗೂ ತುಂಬ ಅನಾನುಕೂಲತೆ ಆಗುತ್ತೆ. ಇವತ್ತು ನೋಡಿ, ಇವತ್ತು ಎಷ್ಟೋ ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿದೆ, ಲೈಟ್ಗಳ ವ್ಯವಸ್ಥೆ ಇಲ್ಲ, ಒಂದು ಪಾರ್ಕ್ಗಳ ವ್ಯವಸ್ಥೆ ಇಲ್ಲ. ಈ ಥರ ಇದ್ದಾಗ ಮತ್ತೆ ಈಗ ಈ ಖಾತೆ ಮಾಡಬೇಕು ಅಂತಂತ ಹೊರಟಿದ್ದಾರೆ. ಈಗ ಈ ಖಾತೆಯಲ್ಲಿ ಈಗ ಒಬ್ಬ ಮನುಷ್ಯನಿಗೆ ಖಾತೆ ಅಂತಂತೇಳಿ ಒಂದು ಮಾಡಿದ್ಮೇಲೆ ಈ ಖಾತೆ ಮಾಡೋಕ್ಕೆ ಹೊರಟ ಮೇಲೆ ಮೂಲ ದಾಖಲಾತಿಗಳೆಲ್ಲ ಬೇಕು ಅಂತ ಅಂತೇಳಿ ಎಷ್ಟೋ ಜನಕ್ಕೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಈ ಇದೇ ಅಧಿಕಾರಿಗಳಿಂದ ಈ ತೊಂದರೆ ಆಗ್ತಾ ಇದೆ ಹೊರತು ಇದೇ ಜನಪ್ರತಿನಿಧಿಗಳೇನಾದ್ರು ಇದ್ದರೆ ಈ ಪ್ರಾಬ್ಲಮ್ ಬರೋದಿಲ್ಲ. ಅಟ್ಲೀಸ್ಟ್ ಕೌನ್ಸಿಲ್ ಇರ್ತದೆ, ಕೌನ್ಸಿಲಲ್ಲಿ ಪಬ್ಲಿಕ್ಕಿಗೆ ಆಗುವಂಥ ಏನು ತೊಂದರೆ ಇರ್ತದೆ ಅದ್ರ ಬಗ್ಗೆ ವಿಚಾರವಾಗಿ ಮಾತಾಡಿ ಅದಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಏನಾಗಬೇಕೋ ಅರೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಇವ್ರು ಕೂಡಲೇ ಚ ಚುನಾವಣೆ ಮಾಡೋದು ಒಳ್ಳೆಯದು ನನ್ನ ಅಭಿಪ್ರಾಯದಲ್ಲಿ.
ಸರ್, ಮತ್ತೆ ನಿಮ್ಮದೇ ನಾಯಕರು ಜಿ ಟಿ ದೇವೇಗೌಡರು ಮೈಸೂರಿನ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲ, ಅವರು ತಗೊಂಡಿರುವಂಥ ನಿರ್ಧಾರ ಒಳ್ಳೆ ರೀತಿಯೇ ಇದೆ. ಏಕೆ ಅಂತಂದರೆ ಇವತ್ತಿನ ದಿನದಲ್ಲಿ ಮೈಸೂರು ನಗರ ಬೆಂಗಳೂರು ಬಿಟ್ಟರೆ ಈಗ ಮೈಸೂರು ನಗರನೇ ತುಂಬ ಬೆಳೀತಾ ಇರೋದು. ಅಲ್ಲಿ ಟ್ರಾಫಿಕ್ ನೋಡಿದ್ರೆ ಈಗ ಇವತ್ತು ಮೈಸೂರು ನಗರದಲ್ಲಿ ತುಂಬ ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ. ಈಗ ಅವ್ರು ಹೇಳೋ ಪ್ರಕಾರ ಬೆಳವಣಿಗೆ ಆಗಬೇಕು ಅಂತ ಅಂದರೆ ರಸ್ತೆಗಳ ಅಗಲೀಕರಣ ಆಗಬೇಕು, ಮತ್ತು ಫ್ಲೈಓವರ್ಗಳು ಮಾಡಬೇಕಾಗತ್ತೆ, ಮತ್ತು ಆಟದ ಮೈದಾನಗಳು ಬೇಕಾಗತ್ತೆ, ಮತ್ತು ವ್ಯಾಲ್ಯೂನೂ ಜಾಸ್ತಿ ಆಗುತ್ತೆ, ನಗರ ಪಾಲಿಕೆಗೆ ಬರುವಂಥ ಆದಾಯನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಮೂಲಸೌಕರ್ಯಗಳು ಬೇಕು ಅಂತ ಅಂದಾಗ ನೀರಿನ ವ್ಯವಸ್ಥೆ ಮಾಡಬೇಕಾಗತ್ತೆ, ವಿದ್ಯುತ್ ವ್ಯವಸ್ಥೆ ಮಾಡಬೇಕಾಗತ್ತೆ. ಇವೆಲ್ಲ ಮಾಡಬೇಕು ಅಂತ ಅಂದರೆ ಗ್ರೇಟರ್ ಮೈಸೂರು ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಮಾಡಬೇಕು. ಆದರೆ ಗ್ರೇಟರ್ ಮೈಸೂರು ಮಾಡ್ತೀನಿ ಅಂತ ಅಂತ ಹೇಳ್ಕೊಂಡದನ್ನೇ ಇವರು ದುಡ್ಕೊಂಡು ಹೋಗ್ತಾರಲ್ಲ, ಅದು ತಪ್ಪಾಗತ್ತೆ. ಅದು ಹಾಗೆ ಮಾಡಬಾರ್ದು. ಏನಿದ್ರು ನೀನು ಒಂದು ವರ್ಷದೊಳಗಡೆನಾದ್ರೂ ಅವರು ಇದನ್ನು ಗ್ರೇಟರ್ ಮೈಸೂರು ಮಾಡಿ ಎಲೆಕ್ಷನ್ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ.
ಗ್ರೇಟರ್ ಮೈಸೂರು ಅನ್ನುವಂಥದ್ದು ಹೇಳಿಕೆ ಕೊಡೋದಲ್ಲ, ಅದನ್ನೊಂದು ಮಾಡಬೇಕು ಅಂತ ಹೊರಟ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಬರೋ ಖರ್ಚು ಮಾಡಬೇಕಾಗತ್ತೆ, ಕ್ಷೇತ್ರಗಳನ್ನು ಪುನರ್ವಿಂಗಡಣೆ ಮಾಡಬೇಕಾಗತ್ತೆ, ಸೂಕ್ತ ರೀತಿ ವೈಜ್ಞಾನಿಕವಾಗಿ ಎಲ್ಲವನ್ನ ವಿಭಾಗ ಮಾಡಿ ಎಲ್ಲರನ್ನೂ ಸೇರಿಸ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಯಾವೆಲ್ಲ ರೀತಿ ಮಸ್ಟ್ ಅಂಡ್ should ಆಗಲೇಬೇಕು ಅಂತ, ಈಗ ಫಾರ್ ಎಕ್ಸಾಂಪಲ್ ಕೆ ಕ್ಷೇತ್ರ ವಿಂಗಡ ಪುನರ್ವಿಂಗಡಣೆಗಳಿರ್ಬೋದು, ಕರೆಕ್ಟಾಗಿ ವಾರ್ಡ್ಗಳನ್ನು ವಿಂಗಡಿಸೋದಿರ್ಬೋದು, ಇದೆಲ್ಲ ಯಾವ ರೀತಿ ಆಗಬೇಕು ಅಂತ ಆಗ್ರಹಿಸ್ತೀರಿ?
ಅಲ್ಲ, ಯಾವುದೇ ಒಂದು ವಾರ್ಡನ್ನ ಮಾಡಬೇಕಾದ್ರೆ ಒಂದು ಚೌಕಟ್ಟಾಗಿ ಬರಬೇಕು. ಇವತ್ತಿನ ದಿನ ಏನು ಮಾಡಿದ್ದಾರೆ, ಎಷ್ಟೋ ವಾರ್ಡ್ಗಳನ್ನ ಒಂದು ಮೂರು ರಸ್ತೆ ಒಂದು ಮಾಡೋದು ನಗರ ಪಾಲಿಕೆಗೆ, ಇನ್ನೊಂದು ಮೂರು ರಸ್ತೆನ ಇನ್ನೊಬ್ರಿಗೆ ಮಾಡೋದು, ಈ ಥರ ಮಾಡ್ಕೊಂಡು ಬೈಫರ್ಕೇಶನ್ ಮಾಡ್ಕೊಂಡಿದ್ದೇನೆ. ಇದು ತುಂಬ ಸಾರ್ವಜನಿಕರಿಗೆ ಅನಾನುಕೂಲತೆ ಆಗ್ತೈತೆ, ಮತ್ತು ಕೆಲಸ ಮಾಡೋದಕ್ಕೂ ಕೂಡ ನಗರ ಪಾಲಿಕೆಯಿಂದ ಅನಾನುಕೂಲತೆ ಆಗ್ತಿದೆ. ಏಕೆಂದರೆ ಈಗ ಒಂದು ರಸ್ತೆ ಮಾಡಬೇಕಾದ್ರೆ ಆ ರಸ್ತೆ ಮಾಡ್ಬೇಕಾದ್ರೆ ಒಬ್ರು ಅಂತಾರೆ ಆ ವಾರ್ಡಿಗೆ ಬರುತ್ತೆ ಅಂತಂತಾರೆ, ಇನ್ನೊಬ್ರು ಹೇಳ್ತಾರೆ ಈ ವಾರ್ಡಿಗೆ ಬರುತ್ತೆ ಅಂತ ಹೇಳ್ತಾರೆ. ಈ ರೀತಿ ಹೇಳ್ಕೊಂಡದೇನೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಸರಸ್ವತಿಪುರಂ, ನಮ್ಮದು ಸರಸ್ವತಿಪುರಮಲ್ಲಿ ಚೌಕಟ್ಟಾಗಿ ಒಂದು ವಾರ್ಡ್ ಇತ್ತು. ಇವತ್ತೇನು ಮಾಡಿದ್ದಾರೆ, ಒಂದನೇ ಮೇನಿಂದ ನಾಲ್ಕನೇ ಮೇನವರೆಗೂ ಒಂದು ವಾರ್ಡ್ ಮಾಡಿದ್ದಾರೆ, ಜನರಲ್ ಮಾಡಿದ್ದಾರೆ. ನಾಲ್ಕನೇ ಮೇನಿಂದ ಹನ್ನೊಂದನೇ ಮೇನವರೆಗೆ ಲೇಡಿ ರಿಸರ್ವೇಷನ್ ಮಾಡಿದ್ದಾರೆ. ತಿರ್ಗಾ ಅದೇ ಕಂಟಿನ್ಯೂ ಹನ್ನೊಂದು ಹನ್ನೊಂದನೇ ಮೇನಿಂದ ಹದಿನಾಲ್ಕನೇ ಮೇನವರೆಗೆ ಜನರಲ್ಲು, ತಿರ್ಗಿ ಹದಿನಾಲ್ಕನೇ ಮೇನಿಂದ ಡಬಲ್ ರೋಡ್ಗೆ ರಿಸರ್ವೇಷನ್ನು. ಈ ಥರ ಆದರೆ ಹೆಂಗೆ ಕೆಲಸ ಮಾಡೋಕ್ಕಾಗತ್ತೆ ನೀವೇ ಹೇಳಿ? ನಗರ ಪಾಲಿಕೆ ಸದಸ್ಯರು ಕೂಡ ಹೆಂಗೆ ಕೆಲಸ ಮಾಡೋಕ್ಕಾಗತ್ತೆ? ಸಾರ್ವಜನಿಕರಿಗೆ ನೀವು ಏನು ಅನುಕೂಲ ಮಾಡಿಕೊಟ್ಟಂಗಾಗತ್ತೆ? ಇದು ಅವೈಜ್ಞಾನಿಕ ಅಲ್ವಾ? ಇದು ವೈಜ್ಞಾನಿಕವಾಗಿ ಏನಾದ್ರು ಮಾಡಿದರೆ ಈ ರೀತಿ ಮಾಡೋಕ್ಕೆ ಬರೋಕ್ಕೆ ಆಗ್ತಿತ್ತಾ ಇದು? ಹಾಗಾಗಿ ವೈಜ್ಞಾನಿಕವಾಗಿ ನೀವು ವಾರ್ಡ್ಗಳನ್ನ ವಿಂಗಡಣೆ ಮಾಡಬೇಕು. ಅದಾದಮೇಲೆ ಅಭಿವೃದ್ಧಿ ಕೆಲಸಕ್ಕೆ ಏನೇನಾಗಬೇಕೋ ಆ ಸೌಕರ್ಯಗಳನ್ನ ಕೊಡಲೇಬೇಕಾಗತ್ತೆ. ಸರ್ಕಾರ ಇದು ಮಾಡ್ತೀನಿ ಅಂತ ಅಂದಮೇಲೆ ಮಾಡಬೇಕು. ಇಲ್ಲ ಮಾಡೋಕ್ಕಾಗಲ್ವಾ, ಈಗ ಏನಿದೆ ಎಲೆಕ್ಷನ್ ಮಾಡಿ ಹಾಗಾದ್ರೆ.
ಎಲೆಕ್ಷನ್ಗೆ ಹೋಗಲಿ, ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಮಾಡೋದಾದರೆ ಇವರು ಇನ್ನೊಂದು ವರ್ಷದಲ್ಲಿ ಮಾಡಿ ಮಾಡಲಿ ಗ್ರೇಟರ್ ಮೈಸೂರನ್ನ. ಇವು ಗ್ರೇಟರ್ ಮೈಸೂರು ಮಾಡೋಕ್ಕಾಗಲ್ಲ, ಹಣದ ವ್ಯವಸ್ಥೆ ತೊಂದರೆ ಆಗುತ್ತೆ, ನಮ್ಗಾಗಲ್ಲ ಅನ್ನೋದಾದರೆ ಈಗ ಏನಿದೆ ಅದನ್ನೇ ಎಲೆಕ್ಷನ್ ಮಾಡಲಿ, ಈಗ ತೊಂದರೆ ಇಲ್ಲ. ಅಟ್ಲೀಸ್ಟ್
ಅಂದ್ರೆ ಈ ರೀತಿ ಮುಂದಾಕೊಂಡು ಮುಂದಾಕೊಂಡು ಹೋಗೋದು ಬೇಡ ಅಂತ.
ಮುಂದಕ್ಕೆ ಹಾಕೊಂಡು ಇದನ್ನು ಬರೀ ಹೆಸರು ಹೇಳ್ಕೊಂಡು ಮುಂದಕ್ಕೊಂಡು ಹಾಕೊಂಡು ಹಾಕೊಂಡು ಹೋಗೋದು ಸರಿ ಇಲ್ಲ, ಇದು ತಪ್ಪು. ಇದು ಇವ್ರು ಯಾವುದೇ ತೀರ್ಮಾನ ತಗೊಂಡ್ರು ಇಲ್ಲ ಗ್ರೇಟರ್ ಮೈಸೂರು ಮಾಡೋದಾದರೆ ಇನ್ನೊಂದು ವರ್ಷದೊಳಗಡೆ ಇದನ್ನೆಲ್ಲ ಅಭಿವೃದ್ಧಿ ಮಾಡಿ ಮಾಡಲಿ ಎಲೆಕ್ಷನನ್ನು. ಇಲ್ಲ ಮಾಡೋಕ್ಕಾಗಲ್ಲ, ದುಡ್ಡಿಲ್ಲ, ಹಣಕಾಸು ಇಲ್ಲ ಸರ್ಕಾರದಲ್ಲಿ ಅನ್ನೋದಾದರೆ ಈಗ ಏನಿದೆ ಎಲೆಕ್ಷನ್ ಮಾಡಲಿ, ನಾವೇನು ಬೇಡ ಅಂತ ಹೇಳ್ತಾ ಇಲ್ವಲ್ಲ, ನಾವು ರೆಡಿ ಇದ್ದೀವಿ, ನಾವು ಆಗಲೇ ಎಲೆಕ್ಷನ್ಗೆ ರೆಡಿ ಇದ್ದೀವಿ ಈಗ.
ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀರಿ, ರೆಡಿ ಇದ್ದೀರಿ. ಮತ್ತೆ ಇನ್ನೊಂದು ಸರ್, ಮುಖ್ಯವಾಗಿ ನಿಮ್ಮ ಮತ್ತೆ ಬಿ ಜೆ ಪಿ ಕಾರ್ಯಕರ್ತರು ನಾಯಕರ ಲೋಕಲ್ನಲ್ಲಿ ದೊಡ್ಡ ಮಟ್ಟದಲ್ಲಿ ನಾಯಕರ ಮಟ್ಟದಲ್ಲಿ ಮೈತ್ರಿ ಆಗಿದೆ, ನಿಮ್ಮ ಅವರ ನಡುವೆ ಹೆಂಗಿದೆ ಸರ್ ಬಾಂಧವ್ಯ?
ಅಲ್ಲ, ನನಗೆ ತಿಳಿದ ಹಾಗೆ ಆ ರೀತಿ ಏನು ವಿಭಾಗ ಅನ್ನೋದು ಏನಿಲ್ಲ, ಚೆನ್ನಾಗೇ ಇದ್ದಾರೆ ಎಲ್ಲರೂ. ಹೊಂದಾಣಿಕೆಯಿಂದ ಯಾರೇ ಸಿಕ್ಕರು ಚೆನ್ನಾಗಿ ಮಾತಾಡ್ಕೊಂಡಿದ್ದೀವಿ. ನನಗಾದರೂ ಮುಂದಿನ ಎಲೆಕ್ಷನ್ಗಳಲ್ಲಿ ನಮಗೇನು ತೊಂದರೆ ಆಗೋದಿಲ್ಲ, ಹೊಂದಾಣಿಕೆ ಹೋಗ್ತೀವಿ, ಹೊಂದಾಣಿಕೆಯಿಂದ ಹೋಗ್ತೀವಿ, ಎಲೆಕ್ಷನ್ ಫೇಸ್ ಮಾಡ್ತೀವಿ ಅನ್ನೋದು ನಂಬಿಕೆ ನಮಗಿದೆ.
Thank you. ಇದಿಷ್ಟು ಆರ್ ಲಿಂಗಪ್ಪ ಅವರ ಮಾತಾಗಿತ್ತು. ಅಂತ ಹೇಳಿದ್ರೆ ನೀವು ಚುನಾವಣೆಯನ್ನು ತಕ್ಷಣ ನಡೆಸಿ, ಜನಸಾಮಾನ್ಯರಿಗೆ ಸಾಕಷ್ಟು ಅನಾನುಕೂಲಗಳಾಗ್ತಾ ಇದ್ದಾವೆ, ಅವ್ರಿಗೆ ಅನುಕೂಲ ಮಾಡಿಕೊಟ್ಟ ನಿಟ್ಟಿನಲ್ಲಿ ನಿಟ್ಟಿನಲ್ಲಿ ಕೆಲಸ ಮಾಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ತಕ್ಷಣ ಅದನ್ನು ಇಂಪ್ಲಿಮೆಂಟ್ ಮಾಡಿ, ವೈಜ್ಞಾನಿಕವಾಗಿ ಕ್ಷೇತ್ರಗಳ ಪುನರ್ವಿಂಗಡಣೆ ಮಾಡಿ, ಸೂಕ್ತ ರೀತಿಯಲ್ಲಿ ಅಭಿವೃದ್ಧಿಗೆ ಬೇಕಾದಂತಹ ಹಣವನ್ನು ಮೀಸಲಿಟ್ಟು ಮುಂದುವರಿ. ಇದಕ್ಕೆ ನಾವು ಸಪೋರ್ಟಿವ್ ಆಗಿರ್ತೀವಿ. ಅದರ ಜೊತೆಗೆ ನಾವು ಮತ್ತು ಬಿ ಜೆ ಪಿ ಇಬ್ಬರು ಸೇರಿ ಈಗ ಆಲ್ರೆಡಿ ಚುನಾವಣೆಗೆ ತಯಾರಾಗ್ತಾ ಇದ್ದೀವಿ, ನಾವು ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದೀವಿ, ಮುಂದಕ್ಕೆ ನಾವು ಯಶಸ್ವಿಯಾಗಿ ಚುನಾವಣೆಯನ್ನ ಫೇಸ್ ಮಾಡಿ ಗೆದ್ದು ಬರ್ತೀವಿ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕೆಂಡಗಣ್ಣ G B Sargur, Indian T V, Mysuru.